ಸ್ನೇಹಿತರೆ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ನಿಮ್ಗೊಂದು ವಿಶೇಷವಾದ ಮಾಹಿತಿ ಕೊಡಬೇಕು ಅಂತೇಳಿ ವಿಡಿಯೋ ಮಾಡ್ತೇನೆ. ನಮ್ಮ ಸಿರಿಧಾನ್ಯ ಸಾತ್ವಿಕ ಆಹಾರ ಮಂಡ್ಯಕ್ಕೆ ಬರುವಂತಹ ಗ್ರಾಹಕ ಗ್ರಾಹಕರುಗಳಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ. ಏನಂತಂದ್ರೆ, ಯಾಕೆ ನಿಮ್ಮಲ್ಲಿ ಇಡ್ಲಿ ಡೈಲಿ ಒಂದೇ ತರ ಇರಲ್ಲ ಅಂತೇಳಿ. ಒಂದಿನ ಹಾರ್ಡ್ ಇರ್ತದೆ, ಒಂದಿನ ಸ್ಮೂತ್ ಇರ್ತದೆ, ಒಂದಿನ ಕಲರ್ ಚೇಂಜ್ ಇರ್ತದೆ, ಮತ್ತೆ ಒಂದಿನ ಟೇಸ್ಟ್ ಚೇಂಜ್ ಇರ್ತದೆ. ಯಾಕೆ ಈ ರೀತಿ ಆಗುತ್ತೆ, ನಿಮ್ಮಲ್ಲಿ ಏನು ಕಾರಣ ಅಂತ ಕೇಳ್ತಾರೆ. ನಾವು ಇಲ್ಲಿ ಬಂದಾಗ ಅವ್ರಿಗೆ ಕಾರಣ ಹೇಳಿದ್ದೀನಿ, ಹಲವಾರು ಜನಕ್ಕೆ ಇದು ವಿಚಾರ ಗೊತ್ತಾಗ್ಲಿ ಅಂತೇಳಿ. ಸೊ ಹಾಗಾಗಿ ವಿಡಿಯೋ ಮಾಡ್ತೀನಿ, ಬನ್ನಿ ನೋಡೋಣ ಏನಂತೇಳಿ. ನೋಡಿ, ಇವತ್ತು ನಾವು ಆರ್ಕವನ್ನ ಹಾಕಿ, ಭಾನುವಾರ ಇವತ್ತು ಭಾನುವಾರ ಯೂಶುವಲಿ ಆರ್ಕವನ್ನ ಹಾಕಿ ನಾವು ಇಡ್ಲಿ ಮಾಡ್ತೀವಿ. ಭಾನುವಾರ ಮತ್ತೆ ಗುರುವಾರ ಆರ್ಕವನ್ನ ಬಳಸ್ತೀವಿ. ಈ ಆರ್ಕ ಇಷ್ಟು ಸ್ಮೂತ್ ಬರ್ತದೆ. ಇದು ರೀಸನ್ ಹೇಳ್ತೀನಿ ನೋಡಿ. ಯಾವುದು ಸೋಡಾ ಹಾಕಿಲ್ಲ, ಏನಂದ್ರೆ ಏನಿಲ್ಲ, ಫುಲ್ಲು ಸಾಫ್ಟ್ ಅಂದ್ರೆ ಸಾಫ್ಟು, ಇಷ್ಟು ಸಾಫ್ಟ್ ಬರ್ತದೆ ಆಯ್ತಾ. ನಾವು ಆ, ಇಲ್ಲಿ ವಾರ ಪೂರ್ತಿ ನಾಲ್ಕು ಧಾನ್ಯಗಳನ್ನ ಬಳಸ್ತೀವಿ, ಸಿರಿಧಾನ್ಯಗಳು: ಸಾಮೆ, ನವಣೆ, ಆರ್ಕ, ಊದ್ಲು. ಈ ನಾಲ್ಕು ಧಾನ್ಯಗಳನ್ನ ರಿಪೀಟೆಡ್ಲಿ ಬರ್ತೀವಿ, ಬಳಸ್ತೀವಿ. ಡೈಲಿ ಯಾವುದನ್ನು ಕೂಡ ಸೇಮ್ ಧಾನ್ಯಗಳನ್ನ ಬೇರೆ ದಿನ ಬಳಸಲ್ಲ. ಹಾಗಾಗಿ ಆ, ಒಂದೊಂದು ಧಾನ್ಯ ಒಂದೊಂದು ಗುಣಗಳನ್ನ ಹೊಂದಿದೆ. ಮತ್ತೆ ಒಂದೊಂದು ಧಾನ್ಯ, ಸಾಮೆ, ನವಣೆ, ಆರ್ಕ, ಊದ್ಲಿದೆಯಲ್ಲ, ಇವು ಬೇರೆ ಬೇರೆ ಕ್ಯಾರೆಕ್ಟರಿಸ್ಟಿಕ್ ಅಂದ್ರೆ ಗುಣಲಕ್ಷಣಗಳನ್ನ ಹೊಂದಿದೆ. ಫೈಬರ್ ಕಂಟೆಂಟ್ ಬೇರೆ ಇದೆ, ನ್ಯೂಟ್ರಿಷನ್ ಬೇರೆ ಇದೆ. ಹಾಗಾಗಿ ನಿಮ್ಗೆ ಈ ಹಾರ್ಡ್ ಮತ್ತೆ ಸಾಫ್ಟು ಚೇಂಜಸ್ ಆಗ್ತಾ ಇರುತ್ತೆ, ಮತ್ತೆ ಕಲರ್ ಕೂಡ ಚೇಂಜಸ್ ಆಗ್ತಾ ಇರುತ್ತೆ, ಮತ್ತೆ ಸ್ವಲ್ಪ ಲೈಟ್ ಆಗಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರುಚಿನೂ ಕೂಡ ಚೇಂಜಸ್ ಆಗುತ್ತೆ. ಈಗ ಸಾಮೆ ಮತ್ತೆ ಊದ್ಲು ನಿಮ್ಗೆ ಬಳಸಿದ್ರೆ ಏನಾಗುತ್ತೆ, ಎಲ್ಲದಕ್ಕೂ ಕೂಡ ನಾವು ಉದ್ದಿನ ಬೇಳೆ ಸೇಮೆ ಹಾಕೋದು. ಆದ್ರೆ ಆ, ಒಂದ್ ಸ್ವಲ್ಪ ಹಾರ್ಡ್ ಆಗುತ್ತೆ ಯಾವುದು ಸಾಮೆ ಮತ್ತೆ ಊದ್ಲು. ನವಣೆ ಮತ್ತೆ ಆರ್ಕ ನಿಮ್ಗೆ ನೀವೇನ್ ಹಾಕ್ಲಿಲ್ಲ ಅಂತಂದ್ರೂ ಕೂಡ ಅದು ಸಾಫ್ಟ್ ಆಗೇ ಬರುತ್ತೆ. ನೀವು ಸೋಡಾ ಹಾಕೋದು ಬೇಡ, ಏನು ಬೇಡ, ಸಾಫ್ಟ್ ಆಗೇ ಬರುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಈಗ ನಮ್ಮ ಗ್ರಾಹಕರು ಏನ್ ಹೇಳ್ತಾರೆ ಅಂದ್ರೆ, ನಾವು ಮನೆಗೆ ತಗೊಂಡೋದಾಗ ಗಟ್ಟಿ ಆಗ್ಬಿಟ್ಟಿರುತ್ತೆ ಅಂತೇಳಿ. ನೀವು ಬಿಸಿಯಾಗಿದ್ದಾಗ ತಿಂದ್ರೆ ಅದು ಸ್ಮೂತ್ ಆಗೇ ಇರ್ತದೆ. ನೀವೇನಾದ್ರೂ ಅದನ್ನ ಒಂದು ಒಂದ್ ಗಂಟೆ ಎರಡು ಗಂಟೆ ಬಿಟ್ರೆ ಆಬ್ವಿಯಸ್ಲಿ ಅದು ಹಾರ್ಡ್ ಆಗುತ್ತೆ. ಯಾಕೆಂದ್ರೆ ಸೋಡಾ ಹಾಕಿರಲ್ಲ. ಸೋಡಾ ಹಾಕಿದ್ರೆ ನಿಮ್ಗೆ ಒಂದು ಒಂದ್ ಗಂಟೆ ಎರಡು ಗಂಟೆ ಬಿಟ್ಟರು ಕೂಡ ಸ್ಪಾಂಜಿ ತರ ಇರ್ತದೆ. ಯಾಕೆ ಒಳಗಡೆ ಬಬಲ್ಸ್ ಇರ್ತದೆ. ನಮ್ದು ಬಬಲ್ಸ್ ಬರಲ್ಲ, ಎಲ್ಲ ಹಂಗೆ ಕಚ್ಕೊಂಡಂಗಿರ್ತದೆ ಇಡ್ಲಿ. ಹಾಗಾಗಿ ನಿನ್ನೆ ನಿಮ್ಗೆ ಸೋಡಾ ಹಾಕಿ ಹೇಗೆ ಇಡ್ಲಿ ಮಾಡೋದಂತ ಒಂದು ವಿಡಿಯೋ ನೋಡಿ, ಆ ವಿಡಿಯೋ ನೋಡೋದು ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಪಾಂಜಿ ಆಗಿರ್ತದೆ ಅಂತ. ಸೊ ಹಾಗಾಗಿ ಕಾನ್ಸಂಟ್ರೇಟ್ ಏನು ಜಾಸ್ತಿ ಎಕ್ಸ್ಪ್ಯಾಂಡ್ ಇರಲ್ಲ ಇದು. ಸೊ ಈ ಇದನ್ನ ಈ ವಿಚಾರವನ್ನ, ಇದೊಂದು ವೈಜ್ಞಾನಿಕ ವಿಚಾರ, ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದೇನಂತಂದ್ರೆ, ಆ ಕೆಲವೊಂದ್ಸತಿ ಏನಾಗುತ್ತೆ ಅಂತಾರೆ, ಇಡ್ಲಿ ಬೆಂದೇ ಇರಲ್ಲ ಬೆಂದೇ ಇರಲ್ಲ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಯಾಕೆ ಹಂಗಂತ ಅನ್ಸುತ್ತಂದ್ರೆ, ನಿಮ್ಗೆ ಆರ್ಕ ಮತ್ತೆ ನವಣೆ ಒಂದು ತುಂಬಾ ಸ್ಮೂತ್ ಇರ್ತದಲ್ಲ, ನಾವೇನು ಹಾಕ್ಲಿ ಅಂದ್ರೆ ಅದು ಸ್ಮೂತ್ ಬರುತ್ತೆ. ಹಾಗಾಗಿ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ, ಬಿಸಿನಲ್ಲಿ ಹಾಕ್ದಾಗ ಏನಾಗುತ್ತೆ, ಅದೊಂದ್ ರೀತಿ ಬೆಂದಿರಲ್ಲ ಅಂತ ಒಂದು ಫೀಲ್ ಬರುತ್ತೆ. ಸೊ ಅದಕ್ಕೆ ನಾವು ಅವ್ರನ್ನ ತಾಳ್ಮೆಯಿಂದ ಕೂತ್ಕೊಳ್ಳಿ, ಒಂದ್ ಎರಡು ನಿಮಿಷ ಕೊಟ್ಟಾಕ್ತೀವಿ ಅಂತ ಆ ತಟ್ಟೆನ ಆಚೆ ಕಡೆ ಇಟ್ಟು ಆ ಮೇಲೆ ಇರ್ತಕ್ಕಂಥ ನೀರಿನ ಅಂಶ ಹೀರ್ಕೊಂಡ್ಮೇಲೆ ನಾವು ಅವ್ರಿಗೆ ಇಡ್ಲಿ ಕೊಡುವಂತಹ ಪ್ರಯತ್ನ ಮಾಡ್ತೀವಿ.
ಗ್ರಾಹಕರ ತುದಿಗಾಲಲ್ಲಿ ನಿಂತಿರ್ತಾರೆ, ಇಲ್ಲ ಬೇಕು ಬೇಕು ಅಂತೇಳಿ. ಸೊ ನಮ್ಮಲ್ಲಿ ಆ ಥರದ ಸರ್ವಿಸ್ ಇರಲ್ಲ. ಆದ್ರೂ ಕೂಡ ಕೆಲವ್ರಿಗೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ಬೇಕಾಗತ್ತೆ, ಎಲ್ಲೋ ಒಂದು ಅರ್ಜೆಂಟ್ ಹೋಗ್ಬೇಕಾಗತ್ತೆ, ಅಂಥವ್ರಿಗೆ ಏನ್ ಮಾಡ್ತೀವಿ, ಇಮಿಡಿಯೇಟ್ ಹಾಕ್ಕೊಡ್ತೀವಿ. ಅದೇನಾಗುತ್ತೆ, ಅವ್ರ ಫೀಲು ಇದು ಬೆಂದಿಲ್ಲ ಬೆಂದಿಲ್ಲ ಅನ್ನೋ ರೀತಿಯಲ್ಲಿ ಫೀಲ್ ಇರ್ತದೆ. ಆಕ್ಚುಲಿ ಅದು ಆ ರೀತಿ ಅಲ್ಲ, ಆ ಗುಣಲಕ್ಷಣನೇ ಹಂಗೆ ಸಿರಿಧಾನ್ಯದ್ದು. ಅಕ್ಕಿದ್ ನೀವು ಹೇಗೆ ಬೇಕಾದ್ರೂ ಮಾಡ್ಬೋದು. ಸಿರಿಧಾನ್ಯದ್ದು ಮಾಡೋದಕ್ಕೆ ಒಂದು ಟೆಕ್ನಿಕ್ ಅಂದ್ರೆ ನಿಮ್ಗೆ ಅಭ್ಯಾಸ ಆಗ್ಬೇಕು, ಒಂದಿನಕ್ಕೆ ಬರಲ್ಲ. ಹಾಗಾಗಿ ಇದಿಷ್ಟು ಇಡ್ಲಿನಲ್ಲಿ ಯಾಕೆ ಸಾಫ್ಟು, ಯಾಕೆ ಹಾರ್ಡು, ಮತ್ತೆ ರುಚಿ ಯಾಕೆ ಬೇರೆ, ಮತ್ತೆ ಬಣ್ಣ ಯಾಕೆ ಬರುತ್ತೆ ಅನ್ನೋದಕ್ಕೆ ವಿಚಾರಕ್ಕೆ ಈ ವಿಡಿಯೋ ಮಾಡಿದ್ದು. ಈ ವಿಚಾರ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಲ್ಲಿ, ಎಲ್ರಿಗೂ ಆರೋಗ್ಯ ಸಿಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.